ನಮ್ಮ ವಿಡಿಯೋ ನಿಮಗೆ ಇಷ್ಟವಾದರೆ ಮರೆಯದೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಪ್ರೋತ್ಸಾಹ ನೀಡಿ.
ಬಂದನ್ಲೇ ಪೀರ್ಯ. ದಿನಾನು ಏನ್ರ ಅಂಗಡ ಹೊಡಿತಾನ್ಲೇ. ನಮ್ ನಾಯಿ ಅದಲ್ಲ, ಚೂ ಬಿಡ್ಸವ ಅಲೆ. ಕರ್ಕೊಂಡ್ ಬಂದ್ಬಿಡಮ್ಲೆ.
ಹೇಳ್ರಂದ್ರಿ ಕೇಳ್ರಂದ್ರಪ್ಪೋ.
ಪಂಚಾಯತಿ ಪಿರಿ ಅವನಪ್ಪ ಏನೋ ಹೊಡ್ಕೊಂಬಂದ್ ಅವನ.
ಮತ್ತೆ ನೋಡ್ಕೊಂಬಂದಪ್ಪ.
ಸಂಡಾಸ್ ಕೂತವ್ರು ಕೇಳ್ರಿ, ಮನ್ಯಾಗ ಮಕ್ಕೊಂಡವ್ರು ಕೇಳ್ರಿ, ಹಸಿರು ಗೊನ್ನಿಯವರು ಕೇಳ್ರಪ್ಪೋ ಕೇಳ್ರಿ. ಕಿವುಡ್ ಕಿಮಿಯವರು ಕೇಳ್ರಿ, ಮುಕುಡ್ ಮೂಗಿನವರು ಕೇಳ್ರಿ, ಹುಡುಕ್ ಮಂದಿನೂ ಕೇಳ್ರಿ, ಹುಡ್ ಮಲಿಕ್ಯಾಗೂ ಹೇಳ್ರಪ್ಪೋ ಹೇಳ್ರಿ. ವಿಧಿ ಲಕ್ಷ್ಮಿ ಯೋಜನೆದಾಗ ಕುಡುಕ ಮಂದಿಗೆ 3-3 ಸಾವಿರ ರೂಪಾಯಿ ಕೊಡ್ತಾರಂತ್ರಪ್ಪೋ ಕೇಳ್ರಿ. ಅದಕ್ಕ ನಿಮ್ಮ ನಿಮ್ಮ ಮರಣು ಉತ್ತಾರಿ ಆಧಾರ್ ಕಾರ್ಡ ಪೀರ್ಯಾನ ಅರ್ಜಿ ಬರ್ಸ್ಕೊಂಡು ಜೆರಾಕ್ಸ್ ತೊಗೊಂಡು ಹೋದ್ರ 3-3 ಸಾವಿರ ರೂಪಾಯಿ ಕೊಡ್ತಾರಪ್ಪೋ ಒಂದು ತೆಲಿಗಿ. ಇವೀಸು ಕೊಟ್ಟ ಮ್ಯಾಲ ಕುಣ್ಯಾಗಿಟ್ಟು ಮನ್ಯಾಗ ಹುಡುಕ್ಯಾಡ್ತಾರಂತ್ರಪ್ಪೋ.
ಬಂದಪ್ಪ ಪೀರ್ಯ ಅವನು ಏನ್ ಹೊಡ್ಕೊಂಬಂದ ಸೋಯ ಮಗ ಒಯ್ದು ಇಲ್ಲೇ ಮ್ಯಾಲ್ ಕೂತನು. ನಾವು ಹೊಡ್ಕೋತ ಹೋರಿ, ನಾ ಮ್ಯಾಲ್ ಕೂತ್ ಕೇಳ್ತೀನಿ ಅವ್ನು ಏನ್ ಹೇಳ್ತಾನ.
ಮೂಲ ವ್ಯಾಧಿ ಆದವರು ಕೇಳ್ರಿ, ಕಿವುಡ್ ಕಿವಿಯವರು ಕೇಳ್ರಿ, ಕರ್ಜುಟ್ಗಿ ಸುಟ್ಟು ತಿಂದ್ರ ಕಡಿ ತನಕ ಜಡ್ಡಿರಲತ್ರಪೋ ಕೇಳ್ರಿ. ಮಟ್ಕ ಆಡೋರು ಕೇಳ್ರಿ, ಡ್ರಗ್ಸ್ ತಗೊಳ್ಳೋರು ಕೇಳ್ರಿ, ಇಸ್ಪೆಟ್ ಆಡೋರು ಕೇಳ್ರಿ, ಗಾಂಜಾ ಸೇದವ್ರು ಕೇಳ್ರಪ್ಪೋ ಕೇಳ್ರಿ. ಹಿಂಗೆಲ್ಲ ಆಟ ಆಡೋರು ಮಾಮಾಗಳ ಕೈಯಾಗ ಸಿಕ್ಕರ ಸಿಂಧಿ ಕಟ್ಗಿ ದಿವ್ಟ್ಗಿ ಮಾಡಿ ಒತ್ತತಾರಂತ್ರಪ್ಪೋ ಕೇಳ್ರಿ.
ಏನಪ್ಪ ಇವನು ಮಂದಿ ಕಾಲ ಸಾಕ್ಯ. ನಾನು ನಾಲ್ಕು ನೀರು ಬಂದಿಲ್ಲ, ನೀನು ನಾಲ್ಕು ನೀರು ಬಂದಿಲ್ಲ, ನಾನು ನಾಲ್ಕು ನೀರು ಬಂದಿಲ್ಲ, ನೀನು ನಾಲ್ಕು. ತೆಳಗ್ ಇಳಿದ್ರೆ ಹಂಗೆ ಬಾರಿಗೆ ತೊಗೊಂಡು ಬೆನ್ನೆ ಹತ್ತಿ ಬಿಡ್ತಾರ. ಅದ್ರಾಗ ಈ ಪಂಚಾಯತಿ ಕೆಲಸ ಯಾಕರೆ ಕೊಟ್ಟಾರ ನಂಗ ಆಗ್ಯದ ಮಾರಾಯ. ಪೈಪ್ ಹೊಡೆದ ಪಂಚಾಯತಿಗೆ ಹೋಗಿ ಕೇಳಿದ್ರ ಅವನು ಮೋಡ್ಕ ಪೈಪ್ ಕೊಟ್ಟಾರ ನೋಡ್ರಿ. ಇದನ್ನ ಹ್ಯಾಂಗ ಹಾಕ್ಬೇಕು ನಾವು? ಸಾಕಾಗ್ಯದ್ರಿ ಅಪ್ಪ ಅವನು ಹಡ ಜೀವನಾನೇ ಸಾಕನಂಗೈತಿ ಪಂಚಾಯತಿ ಒಳಗ. ಏನ್ ಸಾಕಾಗ್ರಿ ನಾವು? ಪಂಚಾಯತಿಗೆ ದಿಕ್ಕಿಲ್ಲ, ನಮಗಂತರೂ ಎದುರಿಲ್ಲ. ಅದ್ರಾಗ ಅದಾನ್ರಿ ಅವನು ನಮ್ಮ ಇವ ಹೊಡ್ದವನು. ಅವನು ಏನಾರ ಒಂದ್ ಹೇಳಿದ್ರೆ ಸಾಕು, ಟನ್ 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 ಬಾರ್ಸೋತ್ ಬಂದೇ ಬಿಡ್ತಾನೆ ಅವನು. ಆ ಸುಳೆ ಮಗನಿಗೆ ಪಗಾರ ಆಗುದಿಲ್ಲ, ನನಗಂತೂ ಮೊದಲೇ ಆಗುದಿಲ್ಲ. ಊರಾಗ ಹೋದ್ರೆ ಮ್ಯಾಟ್ಲೆ ಹೊಡಿತಾರ. ಸಾಕಾಗ್ಯದ ಮಂದಿ ಕಾಲಾಗ. ಅಪ್ಪೋ, ಮನ್ಯಾಗ ಹೆಂಡ್ರು ಹೊಡಿತಾರ, ಮಕ್ಳ ಕೈಲೆ ಒದಸ್ಕೋಬೇಕು. ಎಂಥ ಕರುಮರಿ ಐತಿ ನಮ್ ಚಂಜಿಗೆ ನೈಟಿ ಕುಡಿಯಕರೆ ಒಂದ್ 10 ರೂಪಾಯಿ ಸಿಗಲ್ಲ ಈ ಪಂಚಾಯತಿ ಕೆಲಸನಾಗ. ಎಂಥ ಕೆಲಸ ಹಿಡ್ದೀವಿ ನಾವು, ಸಾಕಾಗ್ಯದ್ರಿ ಅಪ್ಪ.
ವಾಟರ್ ಮ್ಯಾನ್ ಹುಡ್ಕೇಳತ್ ಓಣ್ಯಾ ನೀರ್ ಬಂದಿಲ್ಲ. ಎಲ್ಲಾರ ನೋ ಮರೆ ವಾಟರ್ ಮ್ಯಾನ್ ಸಿಗಲ್ಲ ಏನಪ್ಪ ನೋನು ವಾಟರ್ ಮ್ಯಾನ್. ಈಗ ನೀರ್ ಬಿಡ್ದ್ಬಿಟ್ಟು ಇಲ್ಲೇ ಮುಕ್ಕೊಂದನ ವಾಟರ್ ಮ್ಯಾನ್. ಅಣ್ಣ, ಏ ಅಣ್ಣ, ಅಲ್ಲಿ ಓಣ್ಯಾಗ ನೀರಿಲ್ಲ ಬೀರಿಲ್ಲ ಹುಡ್ಕ್ಯಾಳ ಕೇಳತ್ತಾರ. ಅಲ್ಲಿ ನೀರ್ ಬಿಡ್ದ್ಬಿಟ್ಟು ಇಲ್ಲಿ ಬಂದ್ ಮಕ್ಕೊಂದ್ಯಾ ನೀನು?
ವಾಟರ್ ಮ್ಯಾನ್ ತತ್ತಾನಲ್ಲೇ ತತ್ತಾನವ ತತ್ತಾನ ಹೊಯ್ಕೊ ನೂತ್ ಕೂತು.
ಏನಿ ಎಬಡ್ಸ್ ಸತ್ತನಂತ ನಾ ಹೇಳ್ತಾನಂತ ನೀವ. ಇಲ್ಲಿ ಓಣ್ಯಾಗ ನೀರಿಲ್ಲ ತಿಳ ಒದರಾಡಕತ್ತಾರ, ಇಲ್ಲಿ ಬಂದ್ ಮಕ್ಕೊಂದೆ. ಬರ್ತಿಲ್ಲ ಮತ್ತೆ?
ಏ ಬರ್ತೀನಿ ಬರ್ತೀನಿ ಬರ್ತೀನಿ.
ಇಳಿ ಮೊದಲು ತೆಳಗ.
ಬರ್ತೀನಿ ಬರ್ತೀನಿ. ಈಗ ನೀ ಏನ್ ಸಿಟ್ಟು ತಿಳ್ಕೊಬೇಡ, ತಡಿ ಬಂದೆನಾ.
ಸಿಟ್ಟಲ್ಲಿ ನೀರಿಲ್ಲ ಅಲ್ಲಿ ಎತ್ತುಗಳಿಗೆ ಕುರಿಗೆ ಕುರಿಗೆ.
ಬಂದೆ.
ಇಳಿ ಮೊದಲು ಇಳಿ.
ಆ ಕಡೆ ಓಣ್ಯಾಗ ತಿರುಗಾಡಿನಿ ಒಮ್ಮರೆ ನೀರ ತಿರುವಿನಿ.
ಅಲ್ಲಿ ನಮ್ಮ ಓಣ್ಯಾಗ ನೀರಿಲ್ಲ ಮತ್ತೆ ಹೇರ್ತ ಮತ್ತೆ ಇಳಿ.
ಏ ಇಳಿತೀನಿ ಇಳಿತೀನಿ.
ಇಳಿ ಮೊದಲು ಇಳಿ.
ಯಾಕೆ ಗಡ್ಡ ಬಿದ್ರು ಮರೆ? ಗಿಡದಾಗ ಹೋದ್ ಮಕ್ಕೊಂಡ್ರು ಬೆನ್ ಬಿಡಲ್ಲ ಶಿವನೇ.
ಇಳಿತಿಲ್ಲ ಹಾಕ್ನ ಮತ್ತನ.
ಏ ಇಳಿತೀನಿ, ಹೊಡಿಬೇಡ್ರಿ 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 ಹೊಡಿಬೇಡ್ರಿ.
ಇಳಿ ಸೀದಾ ಇಳಿ ಈಗ. ಇಳಿ ಮೊದಲ.
ಏ ಇಳಿತೀನಿ ಇಳಿತೀನಿ, ಹೊಡಿಬೇಡ್ರಿ.
ಹಾಕೇ ಬಿಡ್ತೀನಿ ಮತ್ತೆ ಇಳಿ.
ಏ.
ಯಪ್ಪ, ವಾಟರ್ ಮ್ಯಾನ್ ಸಾತ್ನಪ್ಪ. ನನಗೆ ಬೇರೆ ಬರಂಗ್ ಕಾಣ್ತದಪ್ಪ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ಸತ್ತನಪ್ಪ ವಾಟರ್ ಮ್ಯಾನ್. ಮನಿ ಮುಸ್ತಪ್ಪ ನಂದು. ಹೋಗ್ಬಿಡ್ತೀನ ಇನ್ನ.
ಅಪ್ಪ. ಆ. ಆ. ಯಪ್ಪ, ನಾ ಉಳ್ದಿದ್ದೆ ದೊಡ್ಡ ಆಗದೈತಲ್ಲ ಯಪ್ಪ. ಎಲ್ಲಿ ಹೋದಿವ್ ನಾವು? ನೀವು ಗಿಡದಂದ್ ಕೆಡಿವಿ ಅವನ ಸಿಕ್ಕ್ರ ಏನ್ ಹೇಳಪ್ಪ, ಮುಕುಳಿನೇ ಕೊಯ್ತೀನಿ ನಮ್ಮ ಹೆತ್ತಿ. ಎಲ್ಲಿ ಹೋದ ಅವನು ಕುರುಸಾಲೆ ಸಿಗ್ಲಿ ಅವನ ಹಡ. ಈ ಪಂಚಾಯತಿ ಕೆಲಸ ಮಾಡೋ ಸಲುವಾಗಿ ಹೆಂಡ್ರು ಮಕ್ಕಳು ಸತೆ ಕಳ್ಕೊಬೇಕು ನೋಡ್ರಿ ಅವನ.
ವಿಡಿಯೋ ನೋಡೋದು ನೋಡಿರೇಣ, ಜರ ಸಬ್ಸ್ಕ್ರೈಬ ಶೇರ ಲೈಕ ಕಮೆಂಟ್ಸ ಮಾಡಿರೇನು? ಒಮ್ಮೆರ ಮಾಡಿರೇನು ನೀವೇ ಹೇಳ್ಬಿಡ್ರಿ.
ಎಲ್ಲರೂ ಗಪ್ಪ ಗಪ್ಪಾರಪ್ಪ. Action, camera, start.
ಅಪ್ಪ. ಆ. ಆ.